ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರನ್ನು ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ಈ ದಿನದ ಪ್ರಾರ್ಥನೆಯನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಇಪ್ಪತ್ತು. ಬುದ್ಧಿವಾದವನ್ನು ಕೇಳು, ತಿದ್ದು ಪಾಠವನ್ನು ಅಂಗೀಕರಿಸು, ಹಾಗೆ ಮಾಡಿದರೆ ಮುಂದಕ್ಕೆ ಜ್ಞಾನಿಯಾಗಿ ಬೆಳೆವೆ. ಬುದ್ಧಿವಾದವನ್ನು ಕೇಳು, ತಿದ್ದು ಪಾಠವನ್ನು ಅಂಗೀಕರಿಸು, ಹಾಗೆ ಮಾಡಿದರೆ ಮುಂದಕ್ಕೆ ಜ್ಞಾನಿಯಾಗಿ ಬಾಳುವೆ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಬುದ್ಧಿವಾದ ಯಾರು ಕೊಡ್ತಾರೆ? ಹಿರಿಯರು, ಯಾರ ಹತ್ರ ಅನುಭವ ಉಂಟು ಅವರು ಕೊಡ್ತಾರೆ. ಯಾರಿಗೆ ಕೊಡ್ತಾರೆ? ಕಿರಿಯರು, ಬೆಳೆದು ಬರೋವರಿಗೆ, ಅವರಿಗೆ ಕೊಡ್ತಾರೆ. ತಿದ್ದುವುದು ಹಿರಿಯರು, ತಿಳಿದವರು ಏನು ಸರಿ ಇಲ್ಲವೋ ಅದನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾರು ತಪ್ಪು ಮಾಡಿದರೋ ಅವರನ್ನು. ಚಿಕ್ಕವರು, ಕಿರಿಯರು ಅದನ್ನು ಹೇಗೆ ಸ್ವೀಕಾರ ಮಾಡ್ತಾರೆ? ಈ ಬುದ್ಧಿವಾದವನ್ನು ಸ್ವೀಕಾರ ಮಾಡುವುದು, ತಿದ್ದುವಿಕೆಯನ್ನು ಸ್ವೀಕಾರ ಮಾಡುವುದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಯಾಕಂತ ಹೇಳಿದ್ರೆ, ನಾನು ಮಾಡಿದ್ದು ತಪ್ಪಾಯಿತು ಎಂಬ ಒಂದು ವಿಚಾರ ಅಲ್ಲಿ ಬೆಳಕಿಗೆ ಬರ್ತದೆ. ನಾನು ಮಾಡಿದ್ದು ತಪ್ಪಾಯಿತು, ಅದು ಯಾರಿಗೆ ಒಪ್ಪಿಕೊಳ್ಳಿಕ್ಕೆ ಬೇಕು? ಅದು ಯಾರಿಗೆ ಕೂಡ ಬೇಡ.
ಇತ್ತೀಚೆಗೆ ಒಬ್ಬ ಮಿತ್ರರೊಬ್ಬರು ಸಿಕ್ಕಿದರು. ಒಂದು ಸ್ಪರ್ಧೆ ಇತ್ತು. ಆ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಮಗುವನ್ನು ದೂರಕ್ಕೆ ಕರ್ಕೊಂಡು ಹೋಗಿದ್ದರು. ಅದು ಒಂದು ವಲಯದ ಸ್ಪರ್ಧೆ ಅಂತ ಹೇಳಿದರೆ ಕೆಳಸ್ತರದಲ್ಲಿ ಮಗುವಿಗೆ ಈ ಪ್ರಥಮ ಸ್ಥಾನ ಅಥವಾ ದ್ವಿತೀಯ ಸ್ಥಾನ ಸಿಕ್ಕಿತ್ತು. ಅದಕ್ಕಾಗಿ ನಂತರ ಇನ್ನೊಂದು ಹಂತದಲ್ಲಿ ಆ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳೋಕೆ ದೂರಕ್ಕೆ ಕರ್ಕೊಂಡು ಹೋಗಿದ್ದರು. ವಾಪಸ್ ಸಾಯಂಕಾಲದ ಹೊತ್ತಿಗೆ ಮನೆಗೆ ಬಂದಾಗ ಆ ಮಗುವಿನ ಅಪ್ಪ ಕೇಳಿದರು, ಹೇಗಾಯಿತು ಇವತ್ತು ಅಂತ ಹೇಳಿಕೊಂಡು. ಮಗು ಅಳ್ಲಿಕ್ಕೆ ಶುರು ಮಾಡಿತು. ಏನಾಯಿತು ಅಂತ ಕೇಳಿದರು. ಅಲ್ಲ, ಇವತ್ತು ನನಗೇನು ಸಿಗ್ಲಿಲ್ಲ ಅಂತ ಹೇಳಿಕೊಂಡು. ಇಂಥ ಒಂದು ಘಟನೆಗಳು ಬೇಕಾದಷ್ಟು ನಡೆಯುತ್ತವೆ. ನಾವು ಹೋದಲ್ಲಿ ನಮಗೆ ಸಿಗಬೇಕು, ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಏನಾದರೂ ಸಿಗಬೇಕು. ಸಿಗದಿದ್ದರೆ ಏನಾಗ್ತದೆ? ಓ, ನಾನು ಪ್ರಯೋಜನ ಇಲ್ಲ, ನಾನು ಪ್ರಯೋಜನ ಇಲ್ಲ, ನಾನು ಫೇಲ್ ಆದೆ ಅಂತ ಹೇಳಿಕೊಂಡು. ಅವರು ಈ ಒಂದು ವಿಚಾರವನ್ನು ನನ್ನ ಹತ್ರ ಹಂಚಿಕೊಳ್ಳುವಾಗ ನಾನು ಹೇಳಿದೆ, ಪ್ರಥಮ ಸ್ಥಾನ ದ್ವಿತೀಯ ಸ್ಥಾನ ಸಿಕ್ಕಿದರೆ ಒಳ್ಳೆಯದು, ಸಿಗದಿದ್ದರೂ ಕೂಡ ಏನು ಚಿಂತೆ ಇಲ್ಲ. ಯಾಕಂತ ಹೇಳಿದರೆ ಈ ಚಿಕ್ಕ ಮಕ್ಕಳು ಒಂದು ವೇಳೆ ವೇದಿಕೆ ಹೋಗಿ ಅವರು ಮಾತನಾಡ್ತಾರಾದರೆ ಅದು ಒಂದು ರೀತಿಯ ಬಹುಮಾನನೇ ಅಂತ ನಾವು ಊಹಿಸಿಕೊಳ್ಬಹುದು. ಯಾಕಂತ ಹೇಳಿದರೆ ನಾವು ಕೂತ್ಕೊಂಡಲ್ಲಿ ಅಕ್ಕಪಕ್ಕದಲ್ಲಿ ಬೇಕಾದಷ್ಟು ಮಾತನಾಡ್ತೇವೆ. ಆದರೆ ಒಂದು ಸಭೆಯ ಮುಂದೆ ನಿಂತುಕೊಂಡು ಮಾತನಾಡಲಿಕ್ಕೆ ನಮಗೆ ಕೈಕಾಲು ನಡುಗ್ತದೆ. ನಾನೊಂದು ವಿದ್ಯಾರ್ಥಿಯನ್ನು ಕಂಡಿದ್ದೆ, ಸುಂದರವಾದ ವಿದ್ಯಾರ್ಥಿ, ತರುಣ. ನೋಡಲಿಕ್ಕೆ ಆ ಒಂದು ವ್ಯಕ್ತಿತ್ವ ಕೂಡ ಅಷ್ಟೇ ಒಂದು ಆಕರ್ಷಕ. ಆದರೆ ಹಿನ್ನೆಲೆ ತಿಳಿದಿರಲಿಲ್ಲ. ನಾನು ಆ ವಿದ್ಯಾರ್ಥಿಗೆ ಹೇಳಿದ್ದೆ, ನೀನು ಮಾತನಾಡು. ಹಿರಿಯ ವ್ಯಕ್ತಿ ಕೂಡ ಬಂದಿದ್ದರು ಆ ದಿವಸ ಅತಿಥಿಯಾಗಿ. ಈ ವಿದ್ಯಾರ್ಥಿ ಎದ್ದು ನಿಂತು ಮಾತಾಡಲಿಕ್ಕೆ ಶುರು ಮಾಡಿದ. ತುಂಬ ಕಷ್ಟ ಆಯಿತು ಮಾತನಾಡಲಿಕ್ಕೆ, ತುಂಬ ಕಷ್ಟ ಆಯಿತು. ಕೈಕಾಲು ನಡುಗ್ತದೆ, ಕೈಯಲ್ಲಿ ಪೇಪರ್ ಉಂಟು, ಕಾಗದ, ಅದು ಸರಿಯಾಗಿ ತಿಳಿತದೆ, ಕಾಣ್ತದೆ ನಡುಕುವಂಥದ್ದು. ಯಾಕಂತ ಹೇಳಿದರೆ ಏನೋ ಒಂದು ಒಳಗೆ ಹೆದರಿಕೆ ಉಂಟು. ಇಂಥ ಒಂದು ಅನುಭವಗಳು ನಮ್ಮ ನಿತ್ಯ ಜೀವನದಲ್ಲಿ ನಡೆಯುತ್ತವೆ. ಅಂತ ಹೇಳಿದರೆ ನಮಗೇನು ಸಿಗಲಿಲ್ಲ, ಏನೊಂದು ತಪ್ಪಾಯಿತು ಅಂತ ಹೇಳಿದರೆ ಒಂದು ಕೀಳರಿಮೆ ಬಂದು ಬಿಡ್ತದೆ ಒಳಗಡೆ, ನಾವು ಏನು ಪ್ರಯೋಜನಕ್ಕಿಲ್ಲವ ಅಂತ ಹೇಳಿಕೊಂಡು. ಅಂಥ ಸಂದರ್ಭದಲ್ಲಿ ಯಾರಾದರೂ ಒಂದು ತಿದ್ದುವಿಕೆಯನ್ನು ಮಾಡಿದರೆ, ಬುದ್ಧಿವಾದವನ್ನು ಹೇಳಿದರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವೀಕಾರ ಮಾಡ್ತಾರೆ, ಮತ್ತೆ ಕೆಲವರಿಗೆ ಇನ್ನಷ್ಟು ಕೂಡ ಅದು ನೋವು ತರಿಸ್ತದೆ. ಮೊದಲೇ ಕೀಳರಿಮೆ ಉಂಟು, ನಂತರ ತಿದ್ದುವಿಕೆ, ಬುದ್ಧಿವಾದ ಅದು ಇನ್ನೂ ಕೂಡ ಕಿರುಕುಳ ಕೊಟ್ಟ ಹಾಗೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಯಾರೆಲ್ಲರೂ ಕೂಡ ಅದನ್ನು ಸ್ವೀಕಾರ ಮಾಡ್ತಾರೆ ಅವರು ಮುಂದಕ್ಕೆ ದಾಟಿ ಹೋಗ್ತಾರೆ, ಕಷ್ಟಗಳನ್ನು ಅಡೆತಡೆಗಳನ್ನು ದಾಟಿ ಹೋಗ್ತಾರೆ. ಯಾಕಂತ ಹೇಳಿದರೆ ಅವರು ಈ ಸೋಲು ಮತ್ತೆ ಕೀಳರಿಮೆ ಅದಕ್ಕೆ ಹೆದರಲ್ಲ. ಅವರು ಒಂದು ರೀತಿಯ ಮುಖಂಡತ್ವದ ಲಕ್ಷಣಗಳಲ್ಲಿವೆ, ಅದು ಬೇಕು. ಬೆಳೆ ಬೇಕಿದ್ರೆ, ನಾವು ಅಭಿವೃದ್ಧಿ ಆಗಬೇಕಿದ್ರೆ ಈ ಸೋಲುಗಳು ಬರುವಾಗ ಅದನ್ನು ದಾಟಿ ಹೋಗುವಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಅಂಥ ಸಂದರ್ಭದಲ್ಲಿ ಈ ಸೋಲು ಮತ್ತು ತಿದ್ದುವಿಕೆ ಏನೊಂದು ಕೆಟ್ಟ ಪರಿಣಾಮ ಬೀರದು. ಸಾಮಾನ್ಯವಾಗಿ ಯಾರಾದರೂ ಬುದ್ಧಿವಾದ ಹೇಳಿದರೆ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ನಮಗೆ ಅನ್ನಿಸ್ತದೆ, ನನಗೇನು ತಿಳಿದಿಲ್ವೇ, ನಾನು ಇನ್ನೂ ಕೂಡ ಚಿಕ್ಕವನೋ ಅಥವಾ ಚಿಕ್ಕವಳೆ ಅಂತ ಒಂದು ಮನಸ್ಸಿನಲ್ಲಿ ಬರ್ತದೆ ನಮಗೆ. ಆದರೆ ಒಂದು ವಿಷಯ ಅಂತೂ ಸರಿ, ಅದು ಚಿಕ್ಕ ಮಕ್ಕಳು ಮತ್ತು ನಾವು ಕೂಡ ಆ ಸ್ಥಾನದಲ್ಲಿದ್ದರೆ ನಮಗೆ ಕೂಡ ಹಾಗೆ ಅನ್ನಿಸಿದೆ, ಅನ್ನಿಸ್ತದೆ. ಈ ಹಿರಿಯರು ಚಿಕ್ಕವರಿಗೆ ಕಿರಿಯರಿಗೆ ಹೇಳ್ತಾರೆ, ಅದೇ ಹಿರಿಯರಿಗೆ ಇನ್ನೊಬ್ಬರು ಯಾರಾದರೂ ಹೇಳಿದರೆ ಅವರಿಗೆ ಕೂಡ ಹಾಗೆ ಅನ್ನಿಸ್ತದೆ, ನಾನೇನು ಇನ್ನು ಚಿಕ್ಕವನೇನು ಅಂತ ಒಂದು ಭಾವನೆ ಮನಸ್ಸಿನಲ್ಲಿ ಇರ್ತದೆ. ಎಲ್ಲಿ ತನಕ ನಾವು ಕಲಿಬಹುದು? ಸಾಯುವ ತನಕ ಕಲಿಬಹುದು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಹಂತದಲ್ಲಿ ನಮ್ಮದು ಎಲ್ಲ ಕಲಿತಾಯಿತು ಅಂತ ಹೇಳಲಿಕ್ಕೇನೆ ಅಸಾಧ್ಯ. ಈ ವಿಕಿಪೀಡಿಯಾ ಸ್ಥಾಪಕರು ಒಂದು ಉದ್ದೇಶವನ್ನು ಇಟ್ಟಿದ್ದರು ಮನಸ್ಸಿನಲ್ಲಿ. ಅದೇನಂತ ಹೇಳಿದ್ರೆ, ಪ್ರಪಂಚದಲ್ಲಿ ತುಂಬ ಜ್ಞಾನ ಉಂಟು, ನಾಲೆಜ್. ಅದು ಯಾರು ಕೂಡ ಒಬ್ಬ ವ್ಯಕ್ತಿ ಅದನ್ನು ಪಡೆದುಕೊಂಡು ಮುಗಿಸ್ಲಿಕ್ಕೆ ಅಸಾಧ್ಯ. ಅದಕ್ಕಾಗಿ ಈ ಪ್ರಪಂಚದ ಎಲ್ಲ ಬುದ್ಧಿವಂತಿಕೆ ಜ್ಞಾನ ಎಲ್ಲರಿಗೂ ಕೂಡ ಸಿಗಬೇಕು, ಧರ್ಮಾರ್ಥವಾಗಿ ಸಿಗಬೇಕು. ಅದಕ್ಕಾಗಿ ಅವ್ರು ಏನು ಮಾಡಿದೆ ಅಂತ ಹೇಳಿದ್ರೆ, ಪಬ್ಲಿಕ್ ಕಂಪನಿ ಅದರಲ್ಲಿ ಕರೆಕ್ಷನ್ ಮಾಡಲಿಕ್ಕೆ ಅವರು ಒಂದು ಅವಕಾಶವನ್ನು ಇಟ್ಟಿದ್ದರು. ಎಡಿಟಿಂಗ್ ಸುಮ್ಮನೆ ಅಲ್ಲ, ಆದರೆ ಅಧಿಕರವಾದಂಥ ಅಧಿಕೃತವಾದಂಥ ಒಂದು ತಿಳುವಳಿಕೆ ಇದ್ದರೆ ಅದನ್ನು ಅಲ್ಲಿ ಸೇರಿಸ್ಬೋದು. ಪ್ರಪಂಚದಲ್ಲಿನ ಎಲ್ಲ ಈ ನಾಲೆಜ್ ಅಥವಾ ಬುದ್ಧಿವಂತಿಕೆ ಕಲಿಕೆ ಯಾರೇ ಒಬ್ಬ ವ್ಯಕ್ತಿಯಿಂದ ನೀಡಲಿಕ್ಕೆ ಅಥವಾ ಪಡೀಲಿಕ್ಕೆ ಅಸಾಧ್ಯ. ಎಲ್ಲರ ಹತ್ರ ಏನಾದರೂ ಸ್ವಲ್ಪ ಅಥವಾ ಜಾಸ್ತಿ ಆ ಕಲಿಕೆ ಉಂಟೇ ಉಂಟು. ಅದನ್ನೇನು ಮಾಡಬೇಕಂತ ಹೇಳಿದ್ರೆ, ನಾವು ದಿನನಿತ್ಯ ಕಲಿತಾ ಹೋದರೆ ನಾವೇನಾಗ್ತದೆ ಅಂತ ಹೇಳಿದ್ರೆ ನಮ್ಮ ವ್ಯಕ್ತಿತ್ವ ಬೆಳೀತದೆ, ನಮ್ಮ ಬುದ್ಧಿಶಕ್ತಿ ಬೆಳೀತದೆ, ನಾವು ಜಾಣರಾಗ್ತೇವೆ. ಯಾವುದೇ ಒಂದು ಹಂತದಲ್ಲಿ ನಾವು ಹೀಗೆ ಹೇಳಲಿಕ್ಕೆ ಆಗಲ್ಲ. ಏನಂತ ಹೇಳಿದ್ರೆ ನನ್ನದು ಕಲಿತಾಯಿತು. ಯಾವಾಗ ಆ ಒಂದು ಭಾವನೆ ಮನಸ್ಸಿನಲ್ಲಿ ಬರ್ತದೋ ಆಗ ಮನುಷ್ಯ ರಿಟೈರ್ಡ್ ಆಗಿ ಆಯಿತು, ನಿವೃತ್ತಿ ಆಗಿ ಆಯಿತು.
ಕೆಲವರಿದ್ದಾರೆ, ಅವರು ವಯಸ್ಸಾದರೂ ಕೂಡ ಮತ್ತೆ ಕೂಡ ಕಲಿತಾರೆ. ನಾವು ಗುರುಮಠದಲ್ಲಿ ಕಲಿಯುತ್ತಿರುವಾಗ ನಮ್ಮ ಪ್ರಾಧ್ಯಾಪಕರು ಒಬ್ಬರು ಹೇಳ್ತಿದ್ದರು, ಈ ವಿಶ್ವ ವ್ಯಾಟಿಕನ್ ಮಹಾಸಭೆ ನಡೆದಾಗ ಒಬ್ಬರು ಬೇರೆ ಸಭೆಯವರು ಅವರು ಕಲೀಲಿಕ್ಕೆ ಬಂದರಂತೇಳಿ. ಯಾವಾಗ? ಎಂಬತ್ತರ ವಯಸ್ಸಿನಲ್ಲಿ, ಎಂಬತ್ತರ ವಯಸ್ಸಿನಲ್ಲಿ ಅವರು ಬಂದರು. ಏನು ಕೂಡ ಅಗತ್ಯ ಇಲ್ಲ, ಅವರ ಜೀವನ ಪೂರ್ತಿ ಕಲಿತಾಗಿದೆ ಅಥವಾ ಪಾಠ ಹೇಳಿ ಆಗಿದೆ. ಆದರೂ ಕೂಡ ಆ ವಯಸ್ಸಿನಲ್ಲಿ ಹಣ ಖರ್ಚು ಮಾಡಿಕೊಂಡು ಬಂದು ಅವರು ಹೋಟೆಲ್ನಲ್ಲಿ ತಂಗಿದ್ದು ಅಲ್ಲಿ ಅವರು ಅಧ್ಯಯನವನ್ನು ಮಾಡ್ತಿದ್ದಾರಂತೆ ವ್ಯಾಟಿಕನ್ನಲ್ಲಿ ಎಂಬತ್ತನೇ ವಯಸ್ಸಿನಲ್ಲಿ. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಕಲೀಲಿಕ್ಕೆ ತುಂಬ ಉಂಟು. ಅದು ಒಂದೇ ಈ ವರ್ಷದಲ್ಲಿ ಈ ಸಮಯದಲ್ಲಿ ಆಯಿತು ಮುಗಿಯಿತು ಅಂತ ಹೇಳಲಿಕ್ಕೆ ಆಗಲ್ಲ. ಅದು ಯೂನಿವರ್ಸಿಟಿಯಿಂದ ವಿಶ್ವವಿದ್ಯಾನಿಲಯದಿಂದ ನಾವು ಸರ್ಟಿಫಿಕೇಟ್ ಪಡೆಯಬೇಕಾಗಿಲ್ಲ, ಆದರೆ ಅದು ಇಲ್ಲದೇ ನಾವು ಕಲೀಲಿಕ್ಕೆ ಸಾಧ್ಯ ಉಂಟು ಇತರರಿಂದ. ಇರ್ಬೋದು ಈ ಸೋರ್ಸಸ್ ಅಂತ ಹೇಳಿದರೆ ಪುಸ್ತಕ ಇರ್ಬೋದು, ಲೈಬ್ರರಿ ಇರ್ಬೋದು, ಮತ್ತು ಈ ಅನುಭವವನ್ನು ಪಡೆದಂಥ ವ್ಯಕ್ತಿಗಳಿದ್ದಾರೆ, ಅವರಿಂದ ಕಲಿಯುವಂಥದ್ದು ಬೇಕಾದಷ್ಟು ಉಂಟು, ಬೇಕಾದಷ್ಟು ಉಂಟು. ನಾನು ಇತ್ತೀಚೆಗೆ ಒಂದು ವಿಚಾರವನ್ನು ತಿಳ್ಕೊಂಡೆ. ಅವರು ಒಂದು ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡುವವರು, ಆದರೆ ಅದರ ಓನರ್ ಅವರಿಗೆ ತುಂಬ ಅನುಭವ ಇತ್ತು. ಅವರು ಬಂದಾಗ ಈ ಅಧಿಕಾರಿ ಅವರ ಹತ್ರ ಕೂತ್ಕೊಂಡು ಮಾತನಾಡುವರು. ಈ ಮಾತನಾಡುವಾಗನೇ ಬೇಕಾದಷ್ಟು ವಿಚಾರಗಳು ಅವರಿಂದ ಸಿಗ್ತಿದ್ದವು. ಒಂದು ವಿಡಿಯೋ ನೋಡಿದೆ. ಒಬ್ಬ ಬಸ್ ಕಂಡಕ್ಟರ್ ಅಚಾನಕ್ಕಾಗಿ ಅವನ ಸಹಪಾಠಿಗಳು, ಶಾಲೆಯಲ್ಲಿ ಕಲಿಯುತ್ತಿರುವಂತಹ ಸಹಪಾಠಿಗಳು ಆ ಬಸ್ಸಿನಲ್ಲಿ ಬಂದು ಸೇರಿಕೊಂಡ್ರು. ಟಿಕೆಟ್ ಕೊಡಬೇಕಿದ್ರೆ ಈ ವ್ಯಕ್ತಿ ಅಲ್ಲಿ ಟಿಕೆಟ್ ಕೊಡ್ತಾ ಇದ್ದಾರೆ, ಕಂಡಕ್ಟರ್. ಅವರೆಲ್ಲ ತಮಾಷೆ ಮಾಡಿದರು. ಓ, ನೀನು ಶಾಲೆಯಲ್ಲಿರುವಾಗ ಕಾಲೇಜಿನಲ್ಲಿರುವಾಗ ದೊಡ್ಡ ಜಾಣನಾಗಿ ಮಾಡ್ತಿದ್ದಿ, ಕ್ಲಾಸಿನಲ್ಲಿ ಫಸ್ಟ್ ಟೀಚರ್ ಹೇಳ್ತಿದ್ದರು ಇವನನ್ನು ನೋಡಿ ಇತರರು ಕಲಿಬೇಕಂತ ಹೇಳಿಕೊಂಡು, ಈಗ ನೀನು ಬಸ್ ಕಂಡಕ್ಟರ್ ಆಗಿದ್ದೀಯಾ ಅಂತ ಹೇಳಿಕೊಂಡು. ತುಂಬ ಚುಚ್ಚು ಮಾತುಗಳು, ಒಬ್ಬರ ಹಿಂದೆ ಇನ್ನೊಬ್ಬರು ಈ ಹಾಸ್ಯವನ್ನು ಮಾಡಲಿಕ್ಕೆ ಶುರು ಮಾಡಿದರು. ಆತ ಸಂಯಮವನ್ನು ಇಟ್ಟು ಕೇಳಿದ ಎಲ್ಲವನ್ನು ಕೂಡ. ನಂತರ ಹೇಳಿದ, ಹೌದು ಟೀಚರ್ ಹೇಳಿದ್ದಾರೆ ನಾನು ಫಸ್ಟ್ ಅಂತ ಹೇಳಿಕೊಂಡು, ಈಗಲೂ ಕೂಡ ನಾನು ಫಸ್ಟ್. ನೋಡಿ, ನಾನು ಈ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಬರೆದಿದ್ದೇನೆ, ನಾನು ನಾಳೆಗೆ ಅಧಿಕಾರಿಯಾಗುವವನಿದ್ದಾನೆ.
ಅವರೆಲ್ಲ ನಗಾಡಿದರು ನಗಾಡಿದರು. ಬಸ್ ಕಂಡಕ್ಟರ್ ನೀನು ಯು ಪಿ ಎಸ್ ಸಿ ಅಧಿಕಾರಿ ಏನು, ಪರೀಕ್ಷೆಯನ್ನು ಪಾಸಾಗಿದೆ ಅಂತ ಹೇಳಿಕೊಂಡು. ಅವನು ಹೇಳ್ದೇನೆ ಅಂತ ಹೇಳಿದ್ರೆ, ನೋಡಿ, ನಾನು ಬೇಕಂತಲೇ ಈ ಒಂದು ಹುದ್ದೆಯನ್ನು ಆಯ್ಕೆ ಮಾಡಿದ್ದೆ ಈ ಬಸ್ಸಿನಲ್ಲಿ. ಯಾಕಂತ ಹೇಳಿದ್ರೆ ಈ ಬಸ್ಸಿನಲ್ಲಿ ಅದು ಎಲ್ಲ ಕಡೆಯಲ್ಲಿ ಹೋಗಲ್ಲ, ಒಂದು ನಿರ್ದಿಷ್ಟ ದಾರಿಯಲ್ಲಿ ಹೋಗ್ತದೆ. ಅದರಲ್ಲಿ ಬರುವವರೆಲ್ಲರೂ ಕೂಡ ಅಧಿಕಾರಿಗಳು. ಅವರು ಬಸ್ಸಿನಲ್ಲಿ ಕೂತ್ಕೊಂಡು ಮಾತನಾಡುವಾಗ ಸಿಗುವಂಥ ಆ ಒಂದು ಅನುಭವ ಬೇರೆಯಲ್ಲಿ ಕೂಡ ಸಿಗುವುದಿಲ್ಲ. ಅದಕ್ಕಾಗಿ ನಾನು ಈ ಹುದ್ದೆಯನ್ನು ನಾನು ಪಡ್ಕೊಂಡೆ. ಒಂದು ಸಲ ಟಿಕೆಟ್ ಕೊಟ್ಟರೆ ಮತ್ತೆ ಕೂತ್ಕೊಂಡು ಅವರಿಂದ ಬರುವಂಥ ಅನುಭವದ ಮಾತುಗಳನ್ನು ಕೇಳುವುದು, ಅದನ್ನು ಕೇಳಿಕೊಂಡು ನಾನು ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಬರೆದೆ. ನಾಳಿನ ದಿವಸ ನಾನು ಈ ಕಂಡಕ್ಟರ್ ಕೆಲಸವನ್ನು ಬಿಟ್ಟು ನಾನು ಅಧಿಕಾರಿಯಾಗುವವನಿದ್ದೇನೆ ಅಂತ ಹೇಳಿಕೊಂಡು ಜನರು ನಂಬಲಿಲ್ಲ. ಆಗ ಆತನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈ ಪತ್ರಿಕೆಯಲ್ಲಿ ಬಂದಂಥ ಫೋಟೋ ನ್ಯೂಸನ್ನು ತೋರಿಸಿದ. ಎಲ್ಲರೂ ಕೂಡ ಅವರು ವಿಸ್ಮಯಪಟ್ಟರು. ಈ ಒಂದು ಕಲಿಕೆ ಎಂಬುದು ಎಲ್ಲಿಂದ ಬರ್ತದೆ? ಎಲ್ಲಿಂದಲೂ ಕೂಡ ಬರ್ತದೆ. ಯಾರಿಂದ ಬರ್ತದೆ? ಯಾರಿಂದಲೂ ಕೂಡ ಬರ್ಬೋದು. ಪುಸ್ತಕದಿಂದ ಬರ್ಬೋದು, ಲೈಬ್ರರಿಯಿಂದ ಬರ್ಬೋದು, ಅನುಭವವುಳ್ಳ ವ್ಯಕ್ತಿಗಳಿಂದ ಕೂಡ ಬರ್ಬೋದು. ಅದಕ್ಕಾಗಿ ನಾವು ಎಷ್ಟು ಕಲಿಯುತ್ತೇವೆ, ಇತರರಿಂದ ಬುದ್ಧಿವಾದವನ್ನು ಕೇಳ್ತೇವೆ, ತಿದ್ದು ತಿದ್ದುಪಡಿಕೆಯನ್ನು ಪಡೆಯುತ್ತೇವೆ, ಅಷ್ಟು ನಾವು ಫೈನ್ ಜನರಾಗಿ, ಫೈನ್ ಪರ್ಸನ್ಸ್, ನಮ್ಮ ವ್ಯಕ್ತಿತ್ವ ಅದು ಅಷ್ಟು ಹೊಳೆಯುವಂಥ ವ್ಯಕ್ತಿತ್ವ ಆಗಿರ್ತದೆ. ಬಂಗಾರ ಇದ್ದ ಹಾಗೆ ಕೊಟ್ಟರೆ ಯಾರಿಗೆ ಅದು ಲೈಕ್ ಆಗ್ತದೆ, ಒಳ್ಳೇದಾಗ್ತದೆ? ಯಾರಿಗೆ ಕೂಡ ಇಲ್ಲ. ಅದು ಬೆಂಕಿಯಲ್ಲಿ ಸುಡಬೇಕು, ಮತ್ತೆ ಅದನ್ನು ಈ ಉಪಕರಣಗಳಿಂದ ಸಹಾಯದಿಂದ ಅದನ್ನು ಅರಿಬೇಕು. ಆಗ ಮಾತ್ರ ಅದಕ್ಕೆ ಹೊಳಪು ಬರ್ತದೆ. ಇರ್ಬೋದು ಚಿನ್ನ ಅಥವಾ ವಜ್ರ ಇರ್ಬೋದು, ಯಾವಾಗ ಎಷ್ಟು ತಿಕ್ಕುತ್ತಾರೆ ಅಷ್ಟು ಹೊಳಪು ಜಾಸ್ತಿ ಬರ್ತದೆ. ಅದೇ ಪ್ರಕಾರ ನಮ್ಮ ಜೀವನದಲ್ಲಿ ನಾವು ನಮ್ಮ ವ್ಯಕ್ತಿತ್ವವನ್ನು ಈ ತಿದ್ದುಪಡಿಕೆಗೆ ಒಳಪಡಿಸಿದರೆ, ಕಲಿಕೆಗೆ ಒಳಪಡಿಸಿದರೆ ಅಷ್ಟು ಮೇಧಾವಿಗಳಾಗಿ ನಾವು ಬೆಳೆಯುತ್ತೇವೆ. ಇಲ್ಲದಿದ್ದರೆ ನಾವು ಒರಟು ಕಲ್ಲಾಗಿ ಬಿಡುತ್ತೇವೆ, ಉಪಕಾರಕ್ಕೆ ಬಾರದು ಅಥವಾ ಅದಕ್ಕೆ ಆಕರ್ಷಣೆ ಇರಲ್ಲ. ಎಷ್ಟು ತಿಕ್ಕುತ್ತಾರೆ ಅಷ್ಟು ಹೊಳಪು ಜಾಸ್ತಿ ಆಗ್ತದೆ. ಇನ್ನೊಂದು ವಾಕ್ಯ ನೋಡಿ, ಇಪ್ಪತ್ತೆರಡನೇ ವಾಕ್ಯ, ಹತ್ತೊಂಬತ್ತನೇ ಅಧ್ಯಾಯ ಜ್ಞಾನೋಕ್ತಿ ಪುಸ್ತಕ ಇಪ್ಪತ್ತೆರಡನೇ ವಾಕ್ಯ. ಅತಿ ಆಸೆ ಗತಿಕೇಡು, ಇದ್ದು ಇಲ್ಲವೆನ್ನುವವನಿಗಿಂತಲೂ ಏನು ಇಲ್ಲದವನೇ ಲೇಸು. ಅತಿ ಆಸೆ ಗತಿಕೇಡು, ಇದ್ದು ಇಲ್ಲವೆನ್ನುವವನಿಗಿಂತ ಏನು ಇಲ್ಲದವನು ಲೇಸು.
ನಾನೊಬ್ಬ ವ್ಯಕ್ತಿಯನ್ನು ಬೇ ಭೇಟಿ ಮಾಡಿದೆ. ಒಂದು ಸಂಘಟನೆ ಈ ವ್ಯಕ್ತಿಗೆ ಸಹಾಯ ಮಾಡ್ತಾ ಇತ್ತು. ಈ ಮನುಷ್ಯನಿಗೆ ಅದು ಸ್ವೀಕಾರ ಮಾಡಿ ಎಷ್ಟೊಂದು ಅಭ್ಯಾಸ ಆಗಿ ಬಿಟ್ಟಿದೆ ಅಂತ ಹೇಳಿದರೆ, ಒಂದು ಹಂತಕ್ಕೆ ಬಂದು ತಲುಪಿದ ಮೇಲೆ ಕೂಡ ಸ್ವೀಕರಿಸ್ತಾ ಇದ್ದಾನೆ. ಇನ್ನು ಅಗತ್ಯ ಇಲ್ಲ, ಬೇಕಾದಷ್ಟು ಸಂಪಾದನೆ ಮಾಡಿ ಆಗಿದೆ, ಬೇಕಾದಷ್ಟು ಸಂಪಾದನೆ ಮಾಡಿ ಆಗಿದೆ. ಆದರೆ ಯಾವತ್ತೂ ಕೂಡ ತನ್ನ ಬಾಯಿಯಿಂದ ನನಗೆ ನೀವು ಕೊಟ್ಟದ್ದಕ್ಕೆ thanks, ಇನ್ನು ಮುಂದಕ್ಕೆ ನನಗೆ ಅಗತ್ಯ ಇಲ್ಲ, ನನಗಿಂತಲೂ ಬಡವರಿಗೆ ಕೊಡಿ ಎಂಬ ಒಂದು ಶಬ್ದನೇ ಬರುವುದಿಲ್ಲ. ಯಾವತ್ತೂ ಕೂಡ ಅಳುವುದು ಮತ್ತೆ ಕೂಗುವುದು, ನನ್ನ ಹತ್ರ ಇಲ್ಲ ಅಂತ ಹೇಳಿಕೊಂಡು. ಮತ್ತೆ ಅದು ಏನಾದರೂ ಪಡ್ಕೊಳ್ಳಿಕ್ಕೆ ಬೇರೆ ಬೇರೆ ವಿಧಾನಗಳನ್ನು ಈ ಬಳಸುವುದು. ಬಂದವರಿಗೆ ಕೊಡಲಿಕ್ಕೆ ಬಂದವರಿಗೆ ಅವರಿಗೆ ಏನೊಂದು ಸತ್ಕಾರ, ಆದರೆ ತನ್ನಲ್ಲಿ ಇದ್ದದೊಂದು ಹತ್ತು ರೂಪಾಯಿ ಬೇರೆ ಅವರಿಗೆ ಕೊಡಲಿಕ್ಕೆ ಬೇಡ. ಒಂದು ದಿವಸ ನನ್ನಲ್ಲಿ ಬಂದಾಗ ನಾನು ಕೂತ್ಕೊಂಡು ವಿಚಾರಿಸಿದೆ, ಏನೆಲ್ಲ ಉಂಟು ನಿನ್ನ ಹತ್ರ? ಒಂದರ ನಂತರ ಇನ್ನೊಂದು ಕೇಳುವಾಗ ಬೇಕಾದಷ್ಟುಂಟು, ಬೇಕಾದಷ್ಟುಂಟು. ನಾನು ಕೇಳಿದ್ದೆ, ಜೀವನದಲ್ಲಿ ತೆಗೊಂಡದನ್ನು ಬಿಟ್ಟರೆ ಏನಾದರೂ ಕೊಟ್ಟು ಏನಾದರೂ ಅನುಭವ ಉಂಟಾ? ಏನಿಲ್ಲ. ಬೆಳೆದಂತೂ ಬಂದಂಥ ಮಕ್ಕಳು ಕೂಡ ಅವರ ಮನಸ್ಸಿಗೆ ಬಂದಿದೆ, ಇನ್ನು ನಮಗೆ ಇದರದ್ದು ಅಗತ್ಯ ಇಲ್ಲ ಅಂತ ಹೇಳಿಕೊಂಡು. ಆದರೆ ತೆಗೆದುಕೊಳ್ಳುವಂಥ ಹಿರಿಯ ವ್ಯಕ್ತಿಗೆ ಮಾತ್ರ ಅದು ಮನಸ್ಸಿಗೆ ಬಂದೇ ಇಲ್ಲ, ಹೇಳಿ ಕೂಡ ಇಲ್ಲ. ಕೆಲವರು ಸಂತೋಷದಿಂದ ಇದ್ದದರಲ್ಲಿ ಇದ್ದದರಲ್ಲಿ ಸಂತೋಷ ಪಡುವಾಗ ಇನ್ನು ಕೆಲವರಿದ್ದಾರೆ, ಏನಂತ ಹೇಳಿದರೆ ಎಷ್ಟು ಸಿಗ್ತದೆ ಅಷ್ಟು ಸಿಗಲಿ, ಯಾವತ್ತೂ ಕೂಡ ನನಗೆ ಸಾಕು, ನನ್ನ ಹತ್ರ ಉಂಟು, ಇಷ್ಟು ತನಕ ಕೊಟ್ಟದಕ್ಕೆ ನಿಮಗೆ ಧನ್ಯವಾದ, ಅದು ಬರುವುದೇ ಇಲ್ಲ. ಅದು ಒಂದು ರೀತಿಯ ಒಂದು ಚಾಳಿ ಅಥವಾ ಹವ್ಯಾಸ, ಪಡೆಯುವುದರಲ್ಲಿ ಆನಂದ. ಅದು ನಿಜವಾಗಿ ಏನಂತ ಹೇಳಿದರೆ ಪಡೆಯುವುದಕ್ಕಿಂತ ಕೊಡುವುದರಲ್ಲಿ ಆನಂದ ಜಾಸ್ತಿ. ನಮ್ಮ ಸ್ವಾಮಿ ಯೇಸು ನೋಡಿ, ಮನುಷ್ಯರಾಗಿ ಭೂಲೋಕಕ್ಕೆ ಬಂದರು. ಅವರು ಹುಟ್ಟಿದ್ದು ಗೋದಲಿಯಲ್ಲಿ. ಇಡೀ ಜೀವನ ಅವರಲ್ಲಿ ತನ್ನದೇ ಎಂಬುದು ಏನು ಕೂಡ ಇದ್ದಿಲ್ಲ. ಮತ್ತೆ ಅವರು ಆ ಶಿಲುಬೆ ಮೇಲೆ ಮಡಿದರು. ಇಡೀ ಜೀವನ ಮೊದಲಿನಿಂದ ಕೊನೆಯವರೆಗೆ ಅವರ ಹತ್ರ ಏನು ಕೂಡ ಇದ್ದಿಲ್ಲ. ಆದರೆ ಪ್ರಪಂಚದಲ್ಲಿ ಯಾರಾದರೂ ಏನಾದರೂ ಕೊಟ್ಟಿದ್ದರೆ ಅದರಲ್ಲಿ ಪ್ರಥಮರು ಯೇಸು ಸ್ವಾಮಿ. ಯಾಕಂತ ಹೇಳಿದರೆ ಅವರು ಕೊಟ್ಟಷ್ಟು ಬೇರೆ ಯಾರು ಕೂಡ ಕೊಟ್ಟಿಲ್ಲ. ತಮ್ಮ ಜೀವನವನ್ನೇ ಜನರಿಗಾಗಿ ಕೊಟ್ಟರು. ಕೆಲವರಿಗೆ ಕೊಡುವುದರಲ್ಲಿ ಆನಂದ, ನಾನು ಕೊಟ್ಟಿದ್ದೇನೆ, ಅದರಲ್ಲಿ ನೀಡುವಂಥ ಬರುವಂಥ ತೃಪ್ತಿ, ಸಂತೋಷ, ಸಮಾಧಾನ ತೆಗೊಳ್ಳುವುದರಲ್ಲಿ ಇರುವುದಿಲ್ಲ.
ಒಂದು ಕ್ಷಣಕ್ಕೆ ಏನಾದರೂ ನನಗೆ ಒಂದು ಗಿಫ್ಟ್ ಸಿಕ್ಕಿತು ಎಂಬ ಒಂದು ಸಂತೋಷ ಇರ್ಬೋದು, ಆದರೆ ಅದಕ್ಕಿಂತಲೂ ಮಿಗಿಲಾಗಿರುವಂಥ ಸಂತೋಷ ಏನಂತ ಹೇಳಿದ್ರೆ, ಯಾವಾಗ ನಾವು ಏನಾದರೂ ಕೊಡುತ್ತೇವೆ ಅವರ ಮುಖದಲ್ಲಿರುವಂಥ ಸಂತೋಷವನ್ನು ನೋಡಿ ನಮಗೆ ತುಂಬ ಸಂತೋಷ ಆಗ್ತದೆ. ಅದಕ್ಕಾಗಿ ಈ ವಾಕ್ಯ ನೋಡಿ, ಎಷ್ಟೊಂದು ಸುಂದರವಾದಂಥ ವಾಕ್ಯ. ಇದ್ದೂ ಇಲ್ಲವೆನ್ನುವವನಿಗಿಂತ ಏನು ಇಲ್ಲದವನ ಲೇಸು. ಇಲ್ಲದವನ ಹತ್ರ ಏನು ಕೂಡ ಇಲ್ಲ, ಅದರಲ್ಲಿ ತೃಪ್ತಿ ಪಡಲಿಕ್ಕೆ ಆತನು ಪ್ರಯತ್ನ ಪಡ್ತಾನೆ. ಇದು ಇದ್ದು ಕೂಡ ದಿನನಿತ್ಯ ಅಳುವುದು, ಕೂಗುವುದು, ನಾನು ಬಡವಂತ ಹೇಳುವುದು, ಒಂದು ರೀತಿಯಲ್ಲಿ ಕೀಳರಿಮೆಯನ್ನು ಕೀಳರಿಮೆಯನ್ನು ಸೃಷ್ಟಿ ಮಾಡುವುದು ಒಳಗಡೆ, ಅದು ಮನುಷ್ಯನಿಗೆ ತೃಪ್ತಿ ನೀಡುವುದಿಲ್ಲ. ಕರ್ತರಾದ ದೇವರೇ, ನಿಮ್ಮನ್ನು ಸ್ಮರಿಸುತ್ತಾ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ನಮಗೆ ಪ್ರಪಂಚದಲ್ಲಿ ಸಂತೋಷವಾಗಿ ಜೀವಿಸಲಿಕ್ಕೆ ಏನೆಲ್ಲ ಬೇಕೋ ಅದನ್ನು ನೀವು ನಮಗೆ ನೀಡಿದ್ದೀರಿ. ಒಂದು ಹೆಚ್ಚು ವರದಾನವನ್ನು ನಿಮ್ಮ ಹತ್ರ ನಾವು ಇವತ್ತು ಬೇಡಿಕೊಳ್ತೇವೆ. ನಮ್ಮ ಹತ್ರ ಏನು ಉಂಟೋ ಅದನ್ನು ತಿಳ್ಕೊಂಡು, ಅರ್ಥ ಮಾಡಿಕೊಂಡು ಅದರಲ್ಲಿ ಸಂತೋಷ ಪಡಲಿಕ್ಕೆ ಬೇಕಾದಂಥ ಜಾಣ್ಮೆಯನ್ನು, ಬುದ್ಧಿಶಕ್ತಿಯನ್ನು ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಎಲ್ಲ ಸಹೋದರ ಸಹೋದರರ ಮೇಲೆ ನಿಮ್ಮ ಅನಂತ ಅನಂತ ಆಶೀರ್ವಾದಗಳನ್ನು ಸುರಿಸಿರಿ. ಅವರಿಗೆ ಬೇಕಾದಂಥ ದೇಹದ ಆರೋಗ್ಯ, ಮನಸ್ಸಿನ ನೆಮ್ಮದಿಯನ್ನು ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಕುಟುಂಬಗಳಲ್ಲಿ ಮಕ್ಕಳಿದ್ದರೆ ಅವರಿಗೆ ಶಿಕ್ಷಣವನ್ನು ಪಡೆಯಲು, ಕಲಿಯಲು ಬೇಕಾದಂಥ ಬುದ್ಧಿಶಕ್ತಿಯನ್ನು ನೀಡಿರಿ. ಹಿರಿಯರಿಗೆ ಆರೋಗ್ಯವನ್ನು ನೀಡಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.